ஆளு மாதா கிடைக்கல ஆளு கெட்ரு ஆளு மாத்தா கிடைக்கல ಅಂತಾರ ಕೈಯ ಅಧಿಕಾರ ಸಿಕ್ಕೈತೆ ಪಟ್ಟಿರಿ ನೀವು ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ ಬಹಳ ಕಠಿಣ ಐತಿ ಅವ್ರಾಗಲೇ ವಾಲ್ಯ ಅಂತ ಬಿಟ್ರು ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೇ なぜわらが ಮಧ್ಯಲ್ಲದ ವ್ಯಾಧಿ ಮಧ್ಯ ವ್ಯಾಧಿ ಬರ್ತೈತಿ ಅದು ಗಾಳಿ ಮುಖಾಂತರ ಹರಡ್ತೈತಿ ಸಾಕಷ್ಟು ಸಾವು ಅಕ್ಕವ ಅದು ಭೂಮಿ ಮ್ಯಾಗ

ಆಳುವಂಥ ದೊರೆಗಳಿಗೂ ಕೂಡ ಭಯಂಕರ ರೋಗಗಳು ಕಾಡ್ತಾವೆ ಹೆಜ್ಜೆ ಇಡ್ರಿ ನಾನ ನಾನಂತ ಮರಿಬೇಡ್ರಿ